ವಿಶೇಷವಾಗಿ kamakya devi ಅಂದ್ರೇನೆ ಒಂದು ಹೆಣ್ಣಿನ ಒಂದು ಅಂಗದ ಒಂದು ಆಕಾರ. ಆ ತಾಯಿ ಏಕೈಕವಾಗಿ ಅಸ್ಸಾಂನ ಗುವಾಹಟಿ ಬಿಟ್ರೆ ನೆಕ್ಸ್ಟ್ ಒಂದು ಸ್ವತಃವಾಗಿ ಒಂದು ಉದ್ಭವ ಆಗಿರೋದಂದ್ರೆ ಈ ಒಂದು ಸನ್ನಿಧಾನದಲ್ಲಿ. ಈ ಸನ್ನಿಧಾನದಲ್ಲಿ ಹೆಣ್ಣು ಮಕ್ಕಳ ಒಂದು ಆರೋಗ್ಯ ಸಮಸ್ಯೆ ಅಂದ್ರೆ ಗರ್ಭದ ಸಮಸ್ಯೆ ಆಗಿರಬಹುದು, ಮುಟ್ಟಿನ ಸಮಸ್ಯೆ ಆಗಿರಬಹುದು, ಸಂತಾನದ ಸಮಸ್ಯೆ ಆಗಿರಬಹುದು, ಇನ್ನು ಹಲವಾರು ರೀತಿ ಈಗ ಸರ್ಪದೋಷ, ನಾನಾ ರೀತಿ ಸಮಸ್ಯೆಗಳಿಗೆ ಒಳಗಾಗಿರ್ತಾರೆ. ತುಂಬಾ ಕಡೆ ಸುತ್ತಾಡ್ತಾರೆ, ತುಂಬಾ ಹಾಸ್ಪಿಟಲ್ ಸುತ್ತಾಡ್ತಾರೆ, ಏನೇ ಮಾಡಿದ್ರು ಕೂಡ ಅದಕ್ಕೆ ಪರಿಹಾರ ಅನ್ನೋದು ಸಿಗಲ್ಲ. ಎಷ್ಟು ಮಾಡ್ತಾರೆ ಅಂದ್ರೆ ಅಷ್ಟು ಮಾಡ್ತಾರೆ, ಅದಕ್ಕೆ ಪರಿಹಾರನೇ ಸಿಗ್ತಾ ಇರಲ್ಲ. ಅಂತ ಹೆಣ್ಣು ಮಕ್ಕಳು ಆ ಒಂದು ಸಮಸ್ಯೆಗಳಿಂದ ಬಂದು ಈ ಒಂದು ಶ್ರೀ ಶಕ್ತಿ ಜ್ಞಾನದೇವಿಯವರು ಸನ್ನಿಧಾನದಲ್ಲಿ ವಿಶೇಷವಾಗಿ ಅದರಲ್ಲೂ kamakya devi ಅನ್ನುವಂತ ಏಕೈಕವಾದಂತ ಈ ಸ್ಥಳದಲ್ಲಿ ಬಂದು ತಾಯಿ ಅವ್ರಿಗೆ ಅವ್ರ ಕೈಯಿಂದ ಸೇವೆ ಅನ್ನೋದನ್ನ ಮಾಡಿ ಒಂದು ಅನ್ನದ ಎಡೆ ಇಟ್ಟು ಈ ಒಂದು ತಾಯಿ ಒಂದು ಕ್ಷೇತ್ರದಲ್ಲಿ ಏನು ಒಂದು ನೀರಿದೆ, ಅದು ಪ್ರತಿ ಸಮಯ ಈ ಒಂದು ನೀರಿನ ಬಣ್ಣ ನೋಡಿ ಅದ್ರ ಬಣ್ಣನೇ ಬೇರೆ ಇರುತ್ತೆ, ಎಷ್ಟೇ ಚೇಂಜ್ ಆದ್ರೂ ಬಣ್ಣ ಅದೇ ಇರುತ್ತೆ. ಈ ಒಂದು ನೀರನ್ನ ಅವ್ರು ಹಾಕಿಸ್ಕೊಳ್ಳೋದ್ರಿಂದ ಅವ್ರ ಸಮಸ್ಯೆ ಅನ್ನೋದು ಕೂಡ ಅಷ್ಟೇ ವೇಗವಾಗಿ ಕೆಳಗಿಳಿಯತ್ತೆ, ಹರಿಯುತ್ತೆ ಅನ್ನೋದೊಂದು ವಾಡಿಕೆ ಸರ್. ಯಾಕಂದ್ರೆ ಎಲ್ಲಾನು ಹೇಳ್ಕೊಳ್ಳೋ ರೀತಿನೂ ಇರಲ್ಲ, ಹೆಣ್ಣು ಮಕ್ಕಳು ಹೇಳ್ಕೊಳ್ಳೋ ರೀತಿ ಇರಲ್ಲ. ಅಂತ ಹೆಣ್ಣು ಮಕ್ಕಳು ಇಲ್ಲಿ ಬಂದು ತಾಯಿಗೆ ಸೇವೆ ಮಾಡಿ ನೀರ್ ಹಾಕ್ಸ್ಕೊಂಡ್ರೆ ಅವ್ರ ಒಂದು ಪ್ರಾಬ್ಲಮ್ಸು ಸಾವಿರಕ್ಕೆ 1000% ಸೊಲ್ಯೂಷನ್ ಅನ್ನೋದು ಸಿಗುತ್ತೆ ಸರ್ ಈ ಒಂದು ಕ್ಷೇತ್ರದಲ್ಲಿ.
ಎಷ್ಟು ಏನಾದ್ರು ವಾರಗಳಿದಾವಮ್ಮ ಬರ್ಬೇಕು, ಎಷ್ಟು ವಾರಕ್ಕೆ ಬರ್ಬೇಕು?
ಸರ್? ಇದು 9 ವಾರ ವಿಶೇಷವಾಗಿ ಬರ್ಬೇಕಾಗುತ್ತೆ. 9 ವಾರ ಬಂದು ಅವ್ರ ಕೈಯಿಂದ ಮಾಡಿರುವಂತ ಅನ್ನದ ಎಡೆ ತಗೊಂಡ್ ಬಂದು ಅವ್ರ ಕೈಯಾರೆ ಅವರೇ ಪೂಜೆ ಮಾಡೋದು ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಹಣ ಕಾಸು ಇದ್ ಮಾಡ್ಬೇಕು ಅಂತದಿಲ್ಲ, ದುಡ್ಡು ಕೊಡ್ಬೇಕು, ನೀರ್ ಹಾಕಿಸ್ಕೋಬೇಕು ಏನಿಲ್ಲ. ಅವ್ರು ಸ್ವತಃವಾಗಿ ಬರ್ತಾರೆ, ಸೇವೆ ಮಾಡ್ತಾರೆ, ನೀರ್ ಹಾಕಿಸ್ಕೊಂಡು ಹೋಗ್ತಾರೆ. ಮತ್ತೆ ಅವರ ಒಂದು ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿ ಅವ್ರು ಖುಷಿ ಆಗಿದ್ದು ಅವರಾಗಿ ಬಂದು ತಾಯಿಯವ್ರಿಗೆ ಸೇವೆ ಮಾಡೋದು ಅದು ಅವ್ರ ಮನಸ್ಥಿತಿಗೆ ಬಿಟ್ಟಿದ್ದಾಗಿರುತ್ತೆ ಸರ್.
ಬಹಳ ಧನ್ಯವಾದ ಅಮ್ಮ, ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ.
ಹಾ ಸರ್.
ಯಾಕಂದ್ರೆ ಹೆಣ್ಣು ಮಕ್ಳಿಗೆ ಒಳ್ಳೇದಾಗ್ಬೇಕು, ಹೆಣ್ಣು ಮಕ್ಳು ಸಮಸ್ಯೆಯಿಂದ ಜಾಸ್ತಿ ಇರ್ತಾರೆ, ಅದಕ್ಕಾಗಿ ಬಹಳ ಬಹಳ ಧನ್ಯವಾದ.
ಹೌದು ಹೌದು ಹೌದು.